ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಮತ್ತು 14 ದೇವಾಲಯಗಳಿಂದ ಪ್ರಸಾದವನ್ನು ಮನೆ ಬಾಗಿಲಿಗೆ ತರಿಸುವಂಥದ್ದು ಈ ಪ್ರಸಾದ ಸೇವೆ ಇದು ಹೇಗೆ ಅನ್ನುವಂಥದ್ದು.
ಹೌದು ಹೌದು, ಅದು ಯಾವ ರೀತಿ ಅಂತೇಳಿ. ಹೌದು.
ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ನಮ್ಮ ರಾಜ್ಯದಲ್ಲೇ ಭಾಳಷ್ಟು ಪ್ರತಿಷ್ಠಿತ ಒಂದು ದೇವಾಲಯ.
ಹಾಂ, ಹೌದು ಹೌದು
ಇಲ್ಲಿಂದ ಪ್ರಸಾದ ತರಿಸುವುದು ಅಂತ ಹೇಳಿದರೆ ಅದು ದೊಡ್ಡ ವಿಚಾರವೇ.
ಹೌದು
ಈ ಒಂದು ಮನೆ ಬಾಗಿಲಿಗೆ ತಲುಪಿಸುವಂಥ ಈ ಪ್ರಸಾದ ಸೇವೆಗೆ ಸಾರಿಗೆ ಮತ್ತು ಮುಜರಾಯಿ ಇಲಾಖೆಯ ಸಚಿವರಾದಂಥ ರಾಮಲಿಂಗ ರೆಡ್ಡಿಯವರು ಚಾಲನೆಯನ್ನು ಮೊನ್ನೆ ನೀಡಿದರು.
ಹೌದು ಹೌದು
ಅದು ಹೇಗೆ ಪ್ರಸಾದವನ್ನು ತರಿಸಿಕೊಳ್ಬೋದು ಅಂತ ಹೇಳುವಂಥದ್ದು ಅಂದರೆ ನಮಗೆ ಅಲ್ಲಿ ಕೊಟ್ಟಿದ್ದಾರೆ ಒಂದು ಲಿಂಕನ್ನು.
ಹೌದು,
CSCE
correct.
Governance Service India Limited ಇದರ ಸಹಯೋಗದೊಂದಿಗೆ ಅದನ್ನು ಅನುಷ್ಠಾನ ಮಾಡಿದ್ದಾರೆ.
ಹೌದು, ಎಲ್ಲ ಆನ್ಲೈನ್ ಮೂಲಕ.
ಇದು ಇಲ್ಲಿಂದ ಆನ್ಲೈನ್ ಮೂಲಕ. ಸೊ ಇದರಲ್ಲಿ ಪ್ರಸಾದದಲ್ಲಿ ನಮಗೆ ಬರುವಂಥದ್ದು ಕಲ್ಲು ಸಕ್ಕರೆ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಭಸ್ಮ, ಕುಂಕುಮ, ಬಿಲ್ವಪತ್ರೆ, ಹೂವು, ತುಳಸಿ ಮತ್ತು ದೇವಾಲಯದ ಸ್ತೋತ್ರಗಳನ್ನು ತರಿಸುವಂಥದ್ದು.
ಕರೆಕ್ಟ್. ಈಗ ಇನ್ನೂ 14 ದೇವಸ್ಥಾನಗಳಿದೆ ಅಲ್ಲಿ.
ಹೌದು, ಒಂದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ದಕ್ಷಿಣ ಕನ್ನಡ ಆಯಿತು, ವಿನಾಯಕ ಸ್ವಾಮಿ ದೇವಾಲಯ ಜಯನಗರ ಬೆಂಗಳೂರು, ಆಮೇಲೆ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ ನಂಜನಗೂಡು ಮೈಸೂರು, ಪ್ರಸನ್ನ ವೆಂಕಟರ ಸ್ವಾಮಿ ದೇವಸ್ಥಾನ ಮಾಲೂರು ಕೋಲಾರ ಜಿಲ್ಲೆ, ಸೋಮೇಶ್ವರ ಸ್ವಾಮಿ ದೇವಾಲಯ ಹಲಸೂರು ಬೆಂಗಳೂರು, ಮೂಕಾಂಬಿಕಾ ದೇವಸ್ಥಾನ ಕೊಲ್ಲೂರು ಉಡುಪಿ ಜಿಲ್ಲೆ, ಮತ್ತು ಗವಿ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ ಗವಿಪುರ ಬೆಂಗಳೂರು, ಕ್ಷೇತ್ರ ಝರಣಿ ನರಸಿಂಹ ದೇವಸ್ಥಾನ ಬೀದರ್, ರೇಣುಕ ಯಲ್ಲಮ್ಮ ದೇವಸ್ಥಾನ ಸವದತ್ತಿ ಬೆಳಗಾವಿ, ಕನಕದುರ್ಗಮ್ಮ ದೇವಸ್ಥಾನ ಬಳ್ಳಾರಿ, ಮೈಲಾರಲಿಂಗೇಶ್ವರ ದೇವಸ್ಥಾನ ವಿಜಯನಗರ ಜಿಲ್ಲೆ, ಹುಲಿಗೆಮ್ಮ ದೇವಾಲಯ ಕೊಪ್ಪಳ, ಗುರುದತ್ತಾತ್ರೇಯ ಸ್ವಾಮಿ ದೇವಸ್ಥಾನ ಕಲಬುರಗಿ.
ಹೌದು ಹೌದು ಹೌದು. ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ, ಹಾಂ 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 ಹಾಂ, ಹೀಗೆ.
ದಕ್ಷಿಣ ಕನ್ನಡಕ್ಕೆ ಒಂದೇ ಇರುವುದು.
ಹೌದು, ಹೀಗೆ.
ಓಕೆ, ಇಷ್ಟು ದೇವಸ್ಥಾನಗಳಿಂದ ನಮಗೆ ಈ ಪ್ರಸಾದದ ಸೇವೆ ತರಿಸಿಕೊಳ್ಳುವಂಥ ಒಂದು ವ್ಯವಸ್ಥೆಗೆ ಆಗುದಿಲ್ಲ, ತರಿಸಿಕೊಳ್ಬೋದು.
ಹಾಂ, ಯಾರಿಗೆ ಹೋಗಲಿಕ್ಕೆ ಆಗುವುದಿಲ್ಲ ಅವರು ಇದರ ಸೌಲಭ್ಯವನ್ನು ಮನೆಯಲ್ಲೇ ಕೂತು ಪಡ್ಕೊಳ್ಬೋದು ಅಂತ ಹೇಳುವಂಥದ್ದು.
ಹೌದು, ಅಂದರೆ ಅಲ್ಲಿ ಕ್ಯೂ ನಿಲ್ಲುವಂಥ ಅವಶ್ಯಕತೆ ಇಲ್ಲ.
ಹೌದು ಹೌದು
ಇಲ್ಲಾಂತಂದರೆ ಅಲ್ಲಿ ಹೋದರೆ ನಾವು ರಶೀದಿ ಮಾಡಿ ಕ್ಯೂ ನಿಲ್ಲಬೇಕು, ಆ ರಶೀದಿಗೂ ಕ್ಯೂ ನಿಲ್ಲಬೇಕು, ಪ್ರಸಾದಕ್ಕೂ ಕ್ಯೂ ನಿಲ್ಲಬೇಕು.
ಹೌದು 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 ಹೌದು
ಮತ್ತು ದೇವಸ್ಥಾನಕ್ಕೆ ಹೋದ ನಂತರ ಪ್ರಸಾದ ಸಿಗದೆ ಬರೋದಿದ್ರೆ ಅದು ಅವರಿಗೆ ಮನಸ್ಸಿಗೆ ಒಪ್ಪುವುದಿಲ್ಲ.
ಹೌದು ಹೌದು
ಹಾಗಾಗಿ ಭಕ್ತರಿಗೆ ಕಷ್ಟ ಆಗ್ತದೆ.
ಹೌದು,
ಹಾಗಾಗಿ ಇದು ಮನೆಗೆ ತರಿಸಿಕೊಳ್ಳುವಂಥ ವ್ಯವಸ್ಥೆ ಒಳ್ಳೆಯದು. ಬಟ್ ಹೇಗೆ ಅದು ಎಷ್ಟು ದಿನಗಳೊಳಗೆ ತಲುಪ್ತದೆ ಅನ್ನುವಂಥದ್ದು ನೋಡಲಿಕ್ಕಿರುವಂಥದ್ದು.
ಕರೆಕ್ಟ್. ಹೌದು ಹೌದು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.